ಪ್ರೀತಮ್ ರವರ ಮೊದಲ ಬಾಲ್ ಬೌಂಡರಿಯಿಂದ ಆಚೆಗೆ, ಸೀಮಾರೇಖೆಯಿಂದ ಆಚೆಗೆ. ಏನಾಗುತ್ತೆ ಎರಡನೇ ಬಾಲ್? ಪ್ರೆಷರ್, ಪ್ರೆಷರ್, ಎರಡೂ ತಂಡಗಳ ಮೇಲೆ ಪ್ರೆಷರ್ ಇದೆ. 5 ಬಾಲ್ 18 ರನ್. ಮತ್ತೊಮ್ಮೆ ಬೀಸಿ ಹೊಡೆಯುವಂತಹ ಪ್ರಯತ್ನ ಆಯಿತು. ಒಂದು ರನ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು 4 ಬಾಲ್ಗಳು ಬಾಕಿ ಇದೆ. 4 ಎಸೆತಗಳಲ್ಲಿ 17 ರನ್. ಭರ್ಜರಿಯಾದಂತಹ ಬ್ಯಾಟಿಂಗ್ ಬೇಕಾಗುತ್ತೆ. ತಂಡವನ್ನ ಡಿಫೆಂಡ್ ಮಾಡೋಕೆ ಭರ್ಜರಿ ಬೌಲಿಂಗ್ ಕೂಡ ಅವಶ್ಯಕ. ಮತ್ತೊಮ್ಮೆ ಬೀಸಿ ಹೊಡೆದಿದ್ದಾರೆ, ಗಾಳಿಯಲ್ಲಿದೆ ಚೆಂಡು. ಮತ್ತೊಂದು ಹ್ಯೂಜ್ ಸಿಕ್ಸ್. ತಂಡವನ್ನ ಮೇಲೆ ತೋಲಿ ಈ ಜೊತೆಯಾಟ ಭರ್ಜರಿಯಾಗಿ ಬ್ಯಾಟ್ ಬೀಸ್ತಾ ಇರುವಂತದ್ದು HD ಕೋಟೆ ಪರವಾಗಿ. ಭರ್ಜರಿಯಾಗಿ ಬ್ಯಾಟ್ ಬೀಸುವ ಮೂಲಕ ನಿಧಾನಗತಿಯಲ್ಲಿ ಸಾಗಿದ ಪಂದ್ಯವನ್ನ ರೋಚಕ ಹಂತಕ್ಕೆ ತಂದಿಟ್ಟಿದ್ದಾರೆ. ಈಗ ನಮ್ಮ ಶಾಸಕರು ಸ್ಟ್ರಾಟಜಿ ಮಾಡೋದಕ್ಕೆ ಬೌಲರ್ಗೆ ಕೊಂಚ ಟಿಪ್ಸ್ ನೀಡಬೇಕು ಶಾಸಕರು.
3-11.
3 ಎಸೆತಗಳು ಬಾಕಿ ಇದೆ, 11 ಓಟಗಳು ಬೇಕಾಗುತ್ತೆ ಫೈನಲ್ಗೆ ಲಗ್ಗೆ ಇಡೋಕೆ. ಯಾವ ತಂಡ ಫೈನಲ್ ತಲುಪುತ್ತೆ, ಯಾವ ತಂಡ ಕಪ್ಪೆತ್ತುತ್ತೆ, ನಮ್ಮ ಎಂಎಲ್ಎ ಕಪ್ ಸೀಸನ್ 1 ಯಾರ ಪಾಲಾಗುತ್ತೆ, ಯಾವ ಎಂಎಲ್ಎ ಚಾಂಪಿಯನ್ಸ್ ಆಗ್ತಾರೆ? ಈ ಎಸೆತದಲ್ಲಿ ಪಂದ್ಯಾಟ ನಿರ್ಧಾರ ಆಗುವ ಎಲ್ಲ ಚಾನ್ಸಸ್ ಇದೆ. ಮತ್ತೊಮ್ಮೆ ಗಾಳಿಯಲ್ಲಿದೆ ಚೆಂಡು. ಹ್ಯೂಜ್ ಸಿಕ್ಸ್, ಮತ್ತೊಂದು ಸಿಕ್ಸ್ ನ ಮೂಲಕ ಪಂದ್ಯದ ತಿರುವನ್ನೇ ಬದಲಾಯಿಸಿದ್ದಾರೆ HD ಕೋಟೆ ತಂಡದ ಬಾಂಡಿಗರು. ಅದ್ಭುತವಾದಂತಹ ಬ್ಯಾಟಿಂಗ್, ಮತ್ತೊಂದು ಸಿಕ್ಸ್ ಬಂದಿದೆ. ಇನ್ನು ಎರಡು ಎಸೆತಗಳಿಗೆ 5 ರನ್ ಅವಶ್ಯಕತೆ ಇದೆ. ಆದ್ರೆ 24 ರನ್ ಬೇಕಿದ್ದಂತ ಕಡೆಯ ಓವರ್ ಕೇವಲ 5 ರನ್ಗೆ ಬಂದು ನಿಂತಿರುವಂತದ್ದು. ರೋಚಕ ಸೆಮಿಫೈನಲ್ ಆಗಿ ಮೂಡಿ ಬರ್ತಾ ಇದೆ. ಯಾವ ರೀತಿ ಬೌಲಿಂಗ್ ಮಾಡಬೇಕು ಅಂತ ತಿಳಿದೇನೆ ಕೊಂಚ ಗಲಿಬಿಲಿ ಆಗಿದ್ದಾರೆ ಪ್ರೀತಮ್ ಅವರು. ಎಲ್ರಿಗೂ ಕೂಡ ಪ್ರೆಷರ್ ಇರುತ್ತೆ, ಯಾವ ತಂಡ ಗೆಲ್ಲುತ್ತೆ ಅನ್ನೋ ತೀರಾ ರೋಚಕವಾಗಿ ಕಾಯ್ತಾ ಇರುವಂತದ್ದು. ಎಲ್ಲ ಪ್ರೇಕ್ಷಕರು, ಎಲ್ಲ ಆಟಗಾರರು, ಸ್ಟಾಫ್ಸ್ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ.
12 ಬಾಲ್ 48 ಬೇಕಾಗಿತ್ತು. 48 ಬೇಕಾಗಿತ್ತು.
ಮತ್ತೊಮ್ಮೆ ಪ್ರೀತಮ್ ಪ್ರೆಷರ್ನಲ್ಲಿ. ಬ್ಯಾಟ್ಸ್ಮನ್ ಕೂಡ ರೆಡಿಯಾಗಿದ್ದಾರೆ, ಬೌಲರ್ ಕೂಡ ಪ್ರೆಷರ್ನ ಫೀಲ್ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರಿಗೂ ಕೂಡ ಕೊಂಚ ಪ್ರೆಷರ್ ಆಗ್ತಾ ಇರುತ್ತೆ. ಅದ್ಭುತವಾದಂತಹ ಚುಕ್ಕಿ ಎಸೆತ ಹಾಕಿದ್ದಾರೆ. ಇನ್ನು ಒಂದು ಎಸೆತಗಳ 5 ರನ್, 5 ಓಟಗಳು ಬೇಕಾಗುತ್ತೆ. ಇದು ಪಂದ್ಯ ಅಂದ್ರೆ, ಇದು ನಮ್ಮ ಎಂಎಲ್ಎ ಕಪ್ ಅಂದ್ರೆ, ಇದು ನಮ್ಮ ಎಂಎಲ್ಎ ಕಪ್ ಸೀಸನ್ 1 ನ ರೋಚಕ ಪಂದ್ಯಾವಳಿಯಲ್ಲಿ ರೋಚಕ ರೋಚಕ ಪಂದ್ಯಗಳು ಬರ್ತಾ ಇರುವಂತದ್ದು. ರೋಚಕ ಪಂದ್ಯ ಆಗಿ ಮುನ್ನುಗ್ತಾ ಇದೆ ಕೆಆರ್ ಕ್ಷೇತ್ರ ವರ್ಸಸ್ HD ಕೋಟೆ ತಂಡದ ಪಂದ್ಯಾವಳಿ. ನಮ್ಮ ಎಂಎಲ್ಎ ಕಪ್ ಸೀಸನ್ 1 ಯಾಕೆ ಯಶಸ್ವಿ ಆಯಿತು ಅಂತಂದ್ರೆ ಇಂಥ ರೋಚಕ ಪಂದ್ಯಾವಳಿಗಳಿಂದ. ಭರ್ಜರಿಯಾಗಿ ಬೀಸಿದ್ದಾರೆ, ಏನಾಗುತ್ತೆ? ಫೀಲ್ಡರ್ ಫೈನಲ್ಗೆ ಲಗ್ಗೆ ಇಟ್ಟಿದೆ ಕೆಆರ್ ಕ್ಷೇತ್ರ. ನಂಜನಗೂಡು ತಂಡವನ್ನ ಎದುರಿಸೋದಕ್ಕೆ ಫೈನಲ್ಗೆ ಕೆಆರ್ ಕ್ಷೇತ್ರ ಲಗ್ಗೆ ಇಟ್ಟಿರುವಂತದ್ದು. ಕೇವಲ ಒಂದು ರನ್ಗಳಿಂದ ರಣರೋಚಕ ಪಂದ್ಯಾವಳಿಯಲ್ಲಿ HD ಕೋಟೆ ತಂಡ ಸೋಲನ್ನು ಅನುಭವಿಸಿರುವಂತದ್ದು. ಶಾಸಕ ಶ್ರೀವತ್ಸ ಅವರು ಫೀಲ್ಡ್ ಇಳಿದು ತಮ್ಮ ತಂಡವನ್ನ ಗೆಲ್ಸ್ಕೊಂಡು ಬಿಟ್ಟಿದ್ದಾರೆ.